Akashvani Mangalore. Krithi Sampada, ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ಜಗದೇಕಮಲ್ಲನ ಸಂಗೀತ ಚೂಡಾಮಣಿ, ಹರಿಪಾಲದೇವನ ಸಂಗೀತ ಸುಧಾಕರ, ಸೋಮದೇವನ ಸಂಗೀತ ರತ್ನಾವಳಿ. ಪ್ರಸ್ತುತಿ Dr ಮನೋರಮಾ BN.
Chalukya ಚಕ್ರವರ್ತಿ ಮೂರನೇ ಸೋಮೇಶ್ವರನನ್ನ ಮತ್ತು ಸೋಮೇಶ್ವರನ ಮಗ ಜಗದೇಕಮಲ್ಲನನ್ನ ಬಹುವಾಗಿ ಎಲ್ಲ ಗ್ರಂಥಕಾರರು ಉಲ್ಲೇಖಿಸುತ್ತಾರೆ. ಮತ್ತು ಈ ಜಗದೇಕ ಮಲ್ಲನು 1134ರಿಂದ 1149ನೇ ಇಸವಿಯ ಮಧ್ಯಭಾಗದಲ್ಲಿ ರಚಿಸಿದ ಸಂಗೀತ ಚೂಡಾಮಣಿ ಗ್ರಂಥದಲ್ಲಿರುವ ಗೀತ ಮತ್ತು ತಾಳವಿಷಯಕವಾದ ಲಕ್ಷಣಗಳನ್ನು ಸ್ಮರಿಸಿ ಬರೆಯುತ್ತಾರೆ. ಆದರೆ ದುರದೃಷ್ಟವಶಾತ್ ಜಗದೇಕಮಲ್ಲನ ಈ ಸಂಗೀತ ಚೂಡಾಮಣಿ ಎಂಬ ಗ್ರಂಥ ಇಂದಿಗೂ ಪೂರ್ಣ ಪ್ರಮಾಣದಲ್ಲಿ ದೊರೆತೇ ಇಲ್ಲ. ಇನ್ನು ಗುಜರಾತ್ ಮಹಾರಾಷ್ಟ್ರದ ವ್ಯಾಪ್ತಿಯನ್ನ ಆಳಿದಂತಹ ಕರ್ನಾಟಕದ ಚಾಲುಕ್ಯ ವಂಶದ ಭೀಮರಾಜ ಬಕುಳಾದೇವಿಯವರ ಮಗ ಹರಿಪಾಲದೇವ ಅಥವಾ ಇವನ ಇನ್ನೊಂದು ಹೆಸರು ಕ್ಷೇಮರಾಜ. ಈತ ಬರೆದ ಗ್ರಂಥ ಸಂಗೀತ ಸುಧಾಕರ 1050ರಿಂದ 1175ನೇ ಇಸವಿಯ ಒಳಗಿನದ್ದು ಎಂದು ಅಂದಾಜಿಸಲಾಗಿದೆ. ಹಾಗೆಂದು ಈತ 1309 ಮತ್ತು 1312ನೇ ಇಸವಿಯಲ್ಲಿದ್ದ ಮಹಾರಾಷ್ಟ್ರದ ಸೇವುಣ ಅಥವಾ ಯಾದವ ದೊರೆ ಎಂಬುದಾಗಿಯೂ ಕೆಲವು ವಿದ್ವಾಂಸರ ಅಭಿಪ್ರಾಯಗಳಿವೆ. ಹರಿಪಾಲನಿಗೆ ಅಲಂಕಾರ, ಛಂದಶಾಸ್ತ್ರ, ಸಂಗೀತವನ್ನು ಒಳಗೊಂಡಂತೆ ವಿವಿಧ ಭಾಷೆ ಮತ್ತು ಶಾಸ್ತ್ರಗಳಲ್ಲಿ ಅಪಾರ ಪರಿಶ್ರಮ, ಪ್ರತಿಭೆಗಳು ಇದ್ದವೆನ್ನುವುದು ತಿಳಿದುಬರುತ್ತೆ. ವಿಚಾರ ಚತುರ್ಮುಖ, ವಿಚಾರ ಪರಮೇಷ್ಠಿ, ವೀಣಾತಂತ್ರಿ ವಿಶಾರದನೆಂದೇ ಹೆಸರಾಗಿದ್ದ ಈತ ಪ್ರಬಂಧಗಳೆಂಬ ಹೆಸರಿನ ಅನೇಕ ಸಾಹಿತ್ಯಿಕ ರಚನೆಗಳನ್ನು ಮಾಡಿದನಂತೆ. ಈತನು ರಾಜ್ಯಭಾರವನ್ನ ಮಾಡದೆ ತನ್ನ ಮಲಸೋದರ ಕರ್ಣನಿಗೆ ರಾಜ್ಯವನ್ನ ಬಿಟ್ಟುಕೊಟ್ಟಿದ್ದ. ದಕ್ಷಿಣ ಭಾರತದ ತೀರ್ಥಯಾತ್ರೆಯ ಸಮಯದಲ್ಲಿ ತಮಿಳುನಾಡಿನ ಸಂಗೀತ ಕಲಾವಿದರು ವಿನಂತಿಸಿಕೊಂಡ ಮೇರೆಗೆ ಸಂಗೀತ ಸುಧಾಕರವನ್ನ ರಚಿಸಿದನೆಂದು ಹೇಳಿಕೊಂಡಿದ್ದಾನೆ. ಗೂರ್ಜರ ಚಕ್ರವರ್ತಿ, ಹರೀಶ್ವರ, ಹರೀಂದ್ರ, ಹರಿಭೂಭುಜ, ಹರಿಪಾಲ ಮಹೀಪತಿ, ಹರಿಭೂಪತಿ, ಹರಿಪಾಲ ಮಹಿಭುಜ ಎಂಬ ಹೆಸರುಗಳಲ್ಲಿ ಈತನು ಬರೆದ ಗ್ರಂಥ ಲಕ್ಷಣಗಳು ಕಂಡುಬರುತ್ತವೆ. ಸಂಗೀತ ಸುಧಾಕರ ಗ್ರಂಥದ ಓಲೆಯ ಕಟ್ಟು ಬೇರೊಂದಷ್ಟು ಸಂಸ್ಕೃತ ಶಾಸ್ತ್ರ ಗ್ರಂಥಗಳ ಜೊತೆಗೆ ತಂಜಾವೂರು ಸರಸ್ವತಿ ಮಹಲ್ ಮತ್ತು ಮೈಸೂರಿನ ಸರಸ್ವತಿ ಮಹಲ್ ಗ್ರಂಥಾಲಯಗಳ ಸಹಿತ ದೇಶದ ಬೇರೆ ಬೇರೆ ಗ್ರಂಥಾಲಯಗಳಲ್ಲಿ ಇವೆ ಮತ್ತು ಇದನ್ನು ಪ್ರತ್ಯೇಕಿಸಿ ಸಂಪಾದಿಸುವ, ಪ್ರಕಟಿಸುವ ಕೆಲಸ ಅವಶ್ಯವಾಗಿ ಆಗಬೇಕಿದೆ. ಇದೇ ರೀತಿಯಾದ ಮತ್ತೊಂದು ಗ್ರಂಥ ಸೋಮರಾಜದೇವನ ಸಂಗೀತ ರತ್ನಾವಳಿ. ಈ ಸೋಮದೇವನು ಚಾಲುಕ್ಯ ಚಕ್ರವರ್ತಿ ಮೂರನೇ ಸೋಮೇಶ್ವರನ ತಂದೆಯಾದ ತ್ರಿಭುವನ ಮಲ್ಲ ಬಿರುದಾಂಗಿತ ಆರನೇ ವಿಕ್ರಮಾದಿತ್ಯ ಪರಮರ್ದಿಯೇ ಆಗಿದ್ದಾನೆಂಬ ಅಭಿಪ್ರಾಯಗಳನ್ನು ವಿದ್ವಾಂಸರು ಹೊಂದಿದ್ದಾರೆ. ಆದರೆ ನಮ್ಮ ಸಂಗೀತ ವಿದ್ವಾಂಸರಾದ ಪದ್ಮಶ್ರೀ ಡಾಕ್ಟರ್ ರಾ ಸತ್ಯನಾರಾಯಣರು ಈತ ನಾಟ್ಯವೇದ ವಿರಿಂಚಿ ಎಂಬ ಬಿರುದನ್ನು ಹೊಂದಿದ್ದ ಗುಜರಾತಿನ ಚಾಲುಕ್ಯ ದೊರೆ ಎರಡನೆಯ ಭೀಮನ ಪ್ರತಿಹಾರಿಯೆಂದು, ಜಗದ್ದೇವ ಎಂಬುವನ ಮಗನೆಂದು, ಚಾಪೋತ್ಕಟ ವಂಶದ ಕನ್ನಡಿಗನೆಂದು ಗುರುತಿಸಿದ್ದಾರೆ. ಕನ್ನಡ ಶಬ್ದಗಳನ್ನು ಬಳಸಿ ಲಕ್ಷಣ ಬರೆದ ಈತನಿಂದ ಆಗಿನ ಕಾಲದ ಕರ್ನಾಟಕದ ಕನ್ನಡ ಸೀಮೆಯ ವ್ಯಾಪ್ತಿಯನ್ನ ಅರ್ಥ ಮಾಡಿಕೊಳ್ಳಬಹುದು. 1177ನೇ ಇಸವಿಯಲ್ಲಿ ಈ ಗ್ರಂಥವನ್ನ ಬರೆಯಲಾಯಿತೆಂದು ತಿಳಿದುಬರುತ್ತೆ. ಒಟ್ಟಿನಲ್ಲಿ ಕರ್ನಾಟಕದ ಚಾಲುಕ್ಯ ವಂಶಕ್ಕೆ ಸೇರುವ ಸಂಗೀತ ಚೂಡಾಮಣಿ, ಸಂಗೀತ ಸುಧಾಕರ, ಸಂಗೀತ ರತ್ನಾವಲಿ ಎಂಬ ಈ ಮೂರೂ ಮಹತ್ವಪೂರ್ಣ ಗ್ರಂಥಗಳು ಇಂದಿಗೆ ಪ್ರಕಟಿತ ರೂಪದಲ್ಲಿ ಸಿಗುವುದಿಲ್ಲ. ಇದು ನಮ್ಮ ಈ ಕಾಲದ ಒಂದು ಅನನುಕೂಲ.
ಇದುವರೆಗೆ Krithi Sampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ಜಗದೇಕಮಲ್ಲನ ಸಂಗೀತ ಚೂಡಾಮಣಿ, ಹರಿಪಾಲ ದೇವನ ಸಂಗೀತ ಸುಧಾಕರ, ಸೋಮದೇವನ ಸಂಗೀತ ರತ್ನಾವಲಿ. ಪ್ರಸ್ತುತಿ Dr ಮನೋರಮಾ BN. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ PS.